ಬಸವಣ್ಣನವರನ್ನು, ಬಸವಾದಿ ಶರಣರನ್ನು, ಎಲ್ಲ ಮಹಾಪುರುಷರನ್ನು ಸ್ಮರಿಸುತ್ತಾ ನಮ್ಮೆಲ್ಲರ ಆರಾಧ್ಯ ದೇವರು, ನಡೆದಾಡುವ ದೇವರು, ಶತಾಯುಷಿಗಳಾದಂಥ ಪರಂಪೂಜ್ಯ ಲಿಂಗೈಕ್ಯ ಚನ್ನಬಸವ ಪಟ್ಟದೇವರಿಗೆ ನನ್ನ ನಮನಗಳನ್ನು ಸಲ್ಲಿಸಿ, ಇವತ್ತಿನ ಈ ಒಂದು ಕಾರ್ಯಕ್ರಮ ಪವಿತ್ರವಾದಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ನಮ್ಮೆಲ್ಲರ ಅಭಿಮಾನಕ್ಕೆ, ಪ್ರೀತಿಗೆ, ಭಕ್ತಿಗೆ ಪಾತ್ರರಾಗಿದ್ದಂಥವರು, ಮಾತೃ ಹೃದಯಗಳು, ಅತ್ಯಂತ ಸರಳ ಸಜ್ಜನಿಕೆಯ ಪೂಜ್ಯರಾದಂಥ ಅನುಭವ ಮಂಟಪದ ಅಧ್ಯಕ್ಷರು ಆದ ಪರಂಪೂಜ್ಯ ಮದ್ಗನಲಿಂಗ ಚಕ್ರವರ್ತಿ ಬಸವಲಿಂಗ ಪಟ್ಟದೇವರಿಗೆ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ಹಿರೇಮಠ ಸಂಸ್ಥಾನದ ಪೀಠಾಧಿಪತಿಗಳಾದ ಪರಂಪೂಜ್ಯ ಗುರುಬಸವ ಪಟ್ಟದೇವರಿಗೂ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ಪೂಜ್ಯ ಸಿದ್ದಯ್ಯ ಸ್ವಾಮೀಜಿಯವರು ಬಹಳ ಬ್ಯಾಂಗ್ಳೂರಿನಿಂದ ಬಂದಿದ್ದಾರೆ, ಅವರಿಗೂ ನನ್ನ ನಮನಗಳನ್ನು ಸಲ್ಲಿಸಿ, ವೇದಿಕೆ ಮೇಲೆ ಕೆಳಗಡೆ ಕುಳಿತಂತ ಅನೇಕ ಹರಗುರು ಚರಮೂರ್ತಿಗಳಿದ್ದಾರೆ, ಅವರೆಲ್ಲರಿಗೂ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈಗಾಗಲೇ ಪರಂಪೂಜ್ಯ ಸುತ್ತೂರು ಶ್ರೀಗಳು ಆಶೀರ್ವಚನ ಮಾಡಿ ನಿರ್ಗಮಿಸಿದ್ದಾರೆ. ನಮ್ಮ ಹೆಮ್ಮೆಯ ವಿಶ್ರಾಂತ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾದಂಥ ಮಾನ್ಯ ಶಿವರಾಜ್ ಪಾಟೀಲ್ ಅವರು ಉದ್ಘಾಟನೆ ಭಾಷಣ ಮಾಡಿ ಅವರು ನಿರ್ಗಮಿಸಿದ್ದಾರೆ. ವೇದಿಕೆ ಮೇಲೆ ಆಸೀನರಾದಂಥ ಮುಖ್ಯ ಅತಿಥಿಗಳು, ಈ ಕಾರ್ಯಕ್ರಮದ ಕಾರ್ಯಾಧ್ಯಕ್ಷರು ಆದಂಥ ಮಾನ್ಯ ಪ್ರಕಾಶ್ ಖಂಡ್ರೆ ಅವರೇ, ಸಂಸದರಾದಂಥ ಸಾಗರ್ ಖಂಡ್ರೆ ಅವರೇ, ಮಾನ್ಯ ಬಾಬು ವಾಲಿ ಅವರೇ, ಮಾನ್ಯ ವಿಜಯಕುಮಾರ್ ಅವರೇ, ಖಂಡೇರಾವ್ ಅವರೇ, ಚನ್ನಬಸ್ ಬಳತೆ ಅವರೇ, ಮಾನ್ಯ ಬಸವರಾಜ್ ಧನ್ನೂರ್ ಅವರೇ, ಮಾನ್ಯ ಬಸವರಾಜ್ ಬುಳ್ಳ ಅವರೇ, ಮಾನ್ಯ ರಾಜಶೇಖರ್ ಅಷ್ಟೂರಿ ಅವರೇ, ಮಾನ್ಯ ವೈದ್ಯನಾಥ್ಜಿ ಅವರೇ, ಇಲ್ಲಿ ಉಪಸ್ಥಿತರಿರುವಂತ ಎಲ್ಲ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯಂದಿರೇ, ತಾಯಂದಿರೇ, ಮಠದ ಭಕ್ತಾದಿಗಳೇ, ಮಾಧ್ಯಮದ ಮಿತ್ರರೇ, ತಮ್ಮೆಲ್ಲರಿಗೆ ಮತ್ತು ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಕಳೆ ತಂದು ಕೊಟ್ಟಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇನು ಬಂದಿದ್ದೀರಿ, ನಿಮ್ಮೆಲ್ಲರಿಗೆ ನನ್ನ ಅನಂತ ಅನಂತ ಶರಣು ಶರಣಾರ್ಥಿಗಳು. ಆತ್ಮೀಯರೇ, ಇವತ್ತು ನಮ್ಮೆಲ್ಲರ ಸೌಭಾಗ್ಯ ಅಂತ ಹೇಳ್ಬೋದು. ಏಕೆಂದ್ರೆ ಪರಂಪೂಜ್ಯ ಬಸವಲಿಂಗ ಪಟ್ಟದೇವರ ಎಪ್ಪತ್ತೈದನೆಯ ಜನ್ಮ ದಿನೋತ್ಸವ ಬಹಳ ಅತ್ಯಂತ ಸಡಗರ ಸಂಭ್ರಮದಿಂದ ನಾವೆಲ್ಲ ಆಚರಣೆ ಮಾಡ್ತಾ ಇದ್ದೇವೆ. ಅವರು ಯಾವತ್ತಿಗೂ ತಮ್ಮ ಹುಟ್ಟುಹಬ್ಬ ಆಚರಣೆ ಮಾಡಿಕೊಂಡಿಲ್ಲ. ಅವ್ರು ಇಷ್ಟು ವರ್ಷ ತನಕ ಸತತವಾಗಿ ಅವರು ಸುದೈವಿ ಮಕ್ಕಳ ಅವ್ರ ಜನ್ಮದಿನ ಮಾಡಬೇಕು ಅಂತ ಜನ ಹೋಗಿದಂತ ಸಂದರ್ಭದಲ್ಲಿ, ಭಕ್ತರು ಹೋಗಿದಂತ ಸಂದರ್ಭದಲ್ಲಿ ನನ್ನ ಜನ್ಮದಿನ ಆಚರಣೆ ಮಾಡೋದು ಬೇಡ, ಸುದೈವಿ ಮಕ್ಕಳ ಜನ್ಮದಿನ ಆಚರಣೆ ಮಾಡಿ ಅಂತೇಳಿ ಅವರು ಸೂಚನೆಯನ್ನು ಕೊಟ್ಟಂತವ್ರು. ಆದ್ರೆ ಈ ವರ್ಷ ನಾವೆಲ್ಲ ಸೇರಿ, ಅವ್ರ ಭಕ್ತಾದಿಗಳೆಲ್ಲ ಸೇರಿ ಪರಮಪೂಜ್ಯ ಗುರುಬಸವಲಿಂಗ ಪಟ್ಟದೇವರಿಗೆ ಹೇಳಿ ಅವ್ರಿಗೆ ಒಪ್ಪಿಸಿ, ಅವರು ಎಪ್ಪತ್ತೈದು ವರ್ಷಗಳ ಎಪ್ಪತ್ನಾಲ್ಕು ವರ್ಷ ಪೂರೈಸಿ ಎಪ್ಪತ್ತೈದನೇ ವರ್ಷದಲ್ಲಿ ಪಾದಾರ್ಪಣೆ ಮಾಡಿದ್ದಾರೆ. ಬಹಳ ಸಾರ್ಥಕವಾದಂತ ಸಮಾಜದ ಉನ್ನತಿಗಾಗಿ ಅವರು ತಮ್ಮನ್ನು ತಾವು ಸಮರ್ಪಣೆ ಮಾಡಿಕೊಂಡು ಅನೇಕ ವಿಧಾಯಕ ಕಾರ್ಯಗಳನ್ನು ಮಾಡಿದ್ದಾರೆ. ಹೀಗಾಗಿ ಜನರಿಗೆ ಅವರು ಮಾಡಿದಂತ ಕಾರ್ಯ ತಿಳಿಸ್ಬೇಕು, ಈ ನಾಡಿಗೆ ಗೊತ್ತಾಗಬೇಕು, ಅದರಿಂದ ಜನ ಸ್ಫೂರ್ತಿ ಪಡಿಬೇಕು, ಪ್ರೇರಣೆ ಪಡಿಬೇಕು, ಬದಲಾವಣೆ ಆಗ್ಬೇಕು, ಪರಿವರ್ತನೆ ಆಗ್ಬೇಕು ಅಂತ ಹೇಳಿದ್ರೆ ಇವತ್ತು ಇಂಥ ಒಂದು ಕಾರ್ಯಕ್ರಮ ಮಾಡುವಂಥದ್ದು ಬಹಳ ಅವಶ್ಯಕತೆ ಇದೆ ಅಂತ ಹೇಳಿ ಒತ್ತಾಯದಿಂದ ಇವತ್ತು ನಾವೆಲ್ಲ ಅವರ ಇವತ್ತು ಅಮೃತ ಮಹೋತ್ಸವ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಆತ್ಮೀಯ ಬಂಧುಗಳೇ, ತಮ್ಗೆಲ್ಲ ಗೊತ್ತಿದೆ, ನಾವೆಲ್ಲ ಈ ಮಠದ ಭಕ್ತಾದಿಗಳಿದ್ದೇವೆ. ಇವತ್ತು ಯಾವ ರೀತಿಯಲ್ಲಿ ನಡೆದಾಡುವ ದೇವರಾದಂತಹ ಪರಂಪೂಜ್ಯ ಲಿಂಗೈಕ್ಯ ಚನ್ನಬಸವ ಪಟ್ಟದೇವರು ಈ ಮಠಕ್ಕೆ ಒಂದು ಅದ್ಭುತವಾದಂತ ಭದ್ರವಾದಂತ ಒಂದು ಬುನಾದಿಯನ್ನು ಹಾಕಿದ್ದಾರೆ. ಮಠದಿಂದ ಸ್ವಾಮಿ ಅಲ್ಲ, ಸ್ವಾಮಿಯಿಂದ ಮಠ ಅಂತೇಳಿ ತೋರಿಸಿಕೊಟ್ಟಂತವ್ರು ಪರಮಪೂಜ್ಯ ಚನ್ನಬಸವ ಪಟ್ಟದೇವರು. ಇವತ್ತು ಅವರು ಶುದ್ಧ ಚಾರಿತ್ರ್ಯಕ್ಕೆ ಹೆಸರಾದಂಥವರು, ನಮ್ಮೆಲ್ಲರಿಗೆ ದೇವರ ಸಮಾನ. ಅವ್ರ ಬಗ್ಗೆ ನೋಡಿ ಶೈಕ್ಷಣಿಕ ಕ್ರಾಂತಿಯನ್ನೇ ಪ್ರಾರಂಭ ಮಾಡಿದಂಥವರು, ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆ ಸಂಸ್ಥಾಪನೆ ಮಾಡಿ ನಮ್ಮ ತಂದೆಯವರಾದ ಪೂಜ್ಯ ಭೀಮಣ್ಣ ಖಂಡ್ರೆ ಅವರು ಅತ್ಯಂತ ಅವರಿಗೆ ಆಪ್ತರಾದಂಥವ್ರು, ಒಂದೇ ನಾಣ್ಯದ ಎರಡು ಮುಖಗಳು ಅನ್ನುವಂಥ ರೀತಿಯಲ್ಲಿ ಇವತ್ತು ಅವರಿಗೆ ಸಂಪೂರ್ಣವಾದಂಥ ಆಶೀರ್ವಾದ. ಗುರು ಶಿಷ್ಯರು ಇವತ್ತು ಕೂಡಿ ಈ ಭಾಗದಲ್ಲಿ ಏನಾದರೂ ಶಿಕ್ಷಣಕ್ಕೆ ಇಷ್ಟೊಂದು ಅಭಿವೃದ್ಧಿ ಆಗ್ತಾ ಇದೆ, ಪ್ರಗತಿ ಆಗಿದೆ, ಅನೇಕ ವಿದ್ಯಾರ್ಥಿ ವಿದ್ಯಾರ್ಥಿನಿಗಳು ವೈದ್ಯ ಶಿಕ್ಷಣ ಪಡೆದಿದ್ದಾರೆ, I S, I P S, K P S C ಮಾಡಿದ್ದಾರೆ, ದೊಡ್ಡ ದೊಡ್ಡ ಸ್ಥಾನದಲ್ಲಾಗಿದ್ದಾರೆ, ಇಂಜಿನಿಯರ್ಗಳಾಗಿ ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ದೇಶ ವಿದೇಶಗಳಲ್ಲಿ ಸೇವೆ ಮಾಡ್ತಾ ಇದ್ದಾರೆ, ಸಮಾಜ ಕಟ್ಟುವಂತ, ದೇಶ ಕಟ್ಟುವಂತ ಕೆಲಸ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದರ ಶ್ರೇಯ ಪರಮ ಪೂಜ್ಯ ಚನ್ನಬಸವ ಪಟ್ಟದೇವರಿಗೆ ಸಲ್ತದೆ, ಅವರೆಲ್ಲ ಭಕ್ತಾದಿಗಳಿಗೆ ಸಲ್ತದೆ. ಆತ್ಮೀಯ ಬಂಧುಗಳೇ, ಕನ್ನಡಕ್ಕಾಗಿ ತಮ್ಮನ್ನು ತಾವೇ ಮುಡಿಪಾಗಿಟ್ಟುಕೊಂಡು ಕನ್ನಡದ ಕುಲಗುರುಗಳಾಗಿ ಇವತ್ತು ಹೋರಾಟ ಮಾಡಿ ಈ ಭಾಗವನ್ನು ಕರ್ನಾಟಕದಲ್ಲಿ ಸೇರಿಸಿದಂಥವರು. ಏನು ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶರಣರು ಸಮಾಜ ಧಾರ್ಮಿಕ ಕ್ರಾಂತಿ ಮಾಡ್ತಾರೆ, ಕಲ್ಯಾಣ ಕ್ರಾಂತಿ ಮಾಡ್ತಾರೆ, ಸತ್ಯಕ್ಕಾಗಿ, ನ್ಯಾಯಕ್ಕಾಗಿ, ಸ್ವಾತಂತ್ರ್ಯಕ್ಕಾಗಿ, ಸಹೋದರತ್ವ, ಸಹಬಾಳ್ವೆ. ಈಗಾಗಲೇ ಹೇಳಿದ್ರು ನಮ್ಮ ನಿವೃತ್ತ ನ್ಯಾಯಾಧೀಶರಾದಂಥ ಶಿವರಾಜ್ ಪಾಟೀಲ್ ಅವರು, ನಾವೆಲ್ಲ ಸೇರಿ ಒಂದು ಬಲಿಷ್ಠವಾದಂಥ ಸಮಾಜ, ಬಲಿಷ್ಠವಾದಂಥ ಭಾರತ ನಿರ್ಮಾಣ ಆಗ್ಬೇಕು, ಆರೋಗ್ಯವಂತ ಭಾರತ ನಿರ್ಮಾಣ ಆಗ್ಬೇಕು. ಎಲ್ಲಿ ಭಾಗದಲ್ಲಿ ಇವತ್ತು ಅಂತ ಹೇಳಿದ್ರೆ ಯುವ ಶಕ್ತಿಗೆ ಒಳ್ಳೆಯ ಸಂಸ್ಕಾರ ಕೊಡಬೇಕು ಅನ್ನುವಂಥದ್ದು, ನೆಮ್ಮದಿಯ ಭಾರತ ನಿರ್ಮಾಣ ಆಗ್ಬೇಕು ಅನ್ನುವಂಥ ಮಾತನ್ನು ಹೇಳ್ತಾರೆ. ಇವತ್ತು ಅದೇ ರೀತಿಯಲ್ಲಿ ಈ ಭಾಗದ ಸರ್ವಾಂಗೀಣ ಅಭಿವೃದ್ಧಿ ಆಗ್ಬೇಕು ಅನ್ನುವಂಥ ಒಂದು ದೃಷ್ಟಿಯಿಂದ, ಹಾಗೆ ಇವತ್ತು ಅವರೇನೊಂದು ಇಡೀ ಜಗತ್ತಿಗೆ ಮಾದರಿಯಾದಂಥದ್ದು, ಪ್ರಜಾಪ್ರಭುತ್ವಕ್ಕೆ ಒಂದು ಪರಿಕಲ್ಪನೆ ಕೊಟ್ಟಂಥದ್ದು ಇವತ್ತೇನಪ್ಪ ಅಂತ ಹೇಳಿದ್ರೆ ನಮ್ಮ ಅನುಭವ ಮಂಟಪ. ಈ ಅನುಭವ ಮಂಟಪ ನೂತನವಾಗಿ ಮಾಡಬೇಕು. ಅಲ್ಲಿ ಏಳ್ನೂರ ಎಪ್ಪತ್ತು ಅಮರಗಳಂಗಳಂತ ಹೇಳ್ತೀವಿ. ಏಳ್ನೂರ ಎಪ್ಪತ್ತು ಶರಣರು, ವಿವಿಧ ಅನೇಕ ವೃತ್ತಿಗಳು ಮಾಡ್ತಾ ಇರ್ತಕ್ಕಂಥ ಶರಣು ಶರಣೆಯರನ್ನು ಇವತ್ತು ಒಂದು ಕಡೆ ಸೇರಿಸಿ ಅನುಭವ ಮಂಟಪದಲ್ಲಿ ಆಹ್ವಾನ ಮಾಡಿ ಇವತ್ತು ಅವರೇನು ಯಾವ ರೀತಿಯಲ್ಲಿ ಒಂದು ಅದ್ಭುತವಾದಂಥ ಬದಲಾವಣೆ ಕ್ರಾಂತಿ ಎಂತ ಒಂದು ಸಮಾಜ ನಿರ್ಮಾಣ ಆಗಬೇಕು. ಅಲ್ಲಿ ಮೌಢ್ಯತೆ ಇರಬಾರ್ದು, ಅಲ್ಲಿ ಇವತ್ತು ಕಂದಾಚಾರ ಇರಬಾರ್ದು, ಅವರು ಜಾತೀಯತೆ ವಿರುದ್ಧ ಹೋರಾಟ ಮಾಡ್ತಾರೆ, ಮಹಿಳೆಯರಿಗೆ ಪ್ರಪ್ರಥಮವಾಗಿ ಸ್ವಾತಂತ್ರ್ಯವನ್ನು ಕೊಡ್ತಾರೆ. ಮೂವತ್ಮೂರು ನಲವತ್ತು ಮಹಿಳೆಯರು ವಚನಕಾರ್ತಿಯರು ಅಕ್ಕಮಹಾದೇವರಿಗೆ ಸೇರಿಕೊಂಡು ಅವರೆಲ್ಲರಿಗೆ ಆಹ್ವಾನ ಮಾಡಿ ಮುಕ್ತವಾದಂತ ಒಂದು ಅವಕಾಶವನ್ನು ಕೊಡ್ತಾರೆ, ಅಂತ ಜಾತಿ ವಿವಾಹವನ್ನು ಮಾಡ್ತಾರೆ. ಇಡೀ ವಿಶ್ವ ಕುಟುಂಬತ್ವ ಅನ್ನುವಂಥ ರೀತಿಯಲ್ಲಿ ಸಮಾಜವನ್ನು ಪರಿವರ್ತನೆ ಮಾಡಲಿಕ್ಕೆ, ಬದಲಾವಣೆ ಮಾಡಲಿಕ್ಕೆ ಬಸವಣ್ಣರ ಅಧ್ಯಕ್ಷತೆಯಲ್ಲಿ ಕ್ರಾಂತಿ ನಡೀತದೆ. ಅಂಥದ್ದೇ ಒಂದು ಕ್ರಾಂತಿ ಎಲ್ಲರೂ ಈ ಬಸವ ತತ್ವದ ಬಗ್ಗೆ ಮರೆತಂತ ಸಂದರ್ಭದಲ್ಲಿ ಇವತ್ತು ಪರಮ ಪೂಜ್ಯ ಚನ್ನಬಸವ ಪಟ್ಟದೇವರು ಇಪ್ಪತ್ತನೇ ಶತಮಾನದಲ್ಲಿ ಮತ್ತೊಂದು ಪುನರುತ್ಥಾನ ಮಾಡಿ ಹೊಸ ಕ್ರಾಂತಿಯನ್ನು ಮಾಡಿ ಬಸವ ತತ್ವದ ಪರಿಪಾಲಕರಾಗಿ ಜೀವನ ಪರ್ಯಂತ ನುಡಿದಂತ ನಡೆ ಈ ಜನ್ಮ ಕಡೆ ಅನ್ನುವಂಥ ರೀತಿಯಲ್ಲಿ ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅನ್ನುವಂಥ ವಚನದಂತೆ ಅಕ್ಷರ ಅಕ್ಷರಶಃ ನಡೆದುಕೊಂಡು ಎಲ್ಲರಿಗಿಂತ ಶ್ರೇಷ್ಠರಾದಂಥವ್ರು ಯಾರಾದರೂ ಇದ್ರೆ ಅದು ಲಿಂಗೈಕ್ಯ ಚನ್ನಬಸವ ಪಟ್ಟದೇವರು ಅಂತ ಬಹಳ ಹೆಮ್ಮೆಯಿಂದ ಹೇಳ್ಬೋದು.
ಅದಕ್ಕೆ ಆತ್ಮೀಯ ಬಂಧುಗಳೇ, ಅಂತ ಒಂದು ಪೂಜ್ಯರು ಏನವರು ಎಲ್ಲ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ಸಾಂಸ್ಕೃತಿಕ ಕ್ಷೇತ್ರಗಳಲ್ಲಿ ತಮ್ಮದೇ ಆದಂತ ಕೊಡುಗೆಯನ್ನು ಕೊಟ್ಟಿದ್ರು. ಇವತ್ತು ಅವರ ವಾರಸುದಾರರಾಗಿ ಪರಂ ಪೂಜ್ಯ ಬಸವಲಿಂಗ ಪಟ್ಟದೇವರು ಅವರೇನು ಪ್ರಾರಂಭ ಮಾಡಿದಂಥದ್ದು ಇನ್ನೂ ಎತ್ತರಕ್ಕೆ ಈ ಮಠದ ಕೀರ್ತಿ, ಭಾಲ್ಕಿ ಮಠದ ಕೀರ್ತಿ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರ ಮಟ್ಟದಲ್ಲಿ ಹೆಚ್ಚಿಸಬೇಕು ಅನ್ನುವಂಥ ರೀತಿಯಲ್ಲಿ ಅವರ ತೋರಿಸಿಕೊಟ್ಟಂತಹ ದಾರಿಯಲ್ಲಿ ಅವರು ಏನೇನು ಸಾಧನೆಯನ್ನು ಮಾಡಿದ್ರು ಅದನ್ನು ಇನ್ನೂ ಜೋರಾಗಿ ಅವರು ಮುಂದೆ ತೆಗೆದುಕೊಂಡು ಹೋಗುವಂತ ರೀತಿಯಲ್ಲಿ ಬಸವ ತತ್ವದ ಪ್ರಚಾರ ಪ್ರಸಾರಕ್ಕಾಗಿ ತಮ್ಮನ್ನು ತಾವು ಮುಡಿಪಾಗಿಟ್ಟುಕೊಂಡು ಇವತ್ತು ಬರೀ ಕರ್ನಾಟಕ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ತೆಲಂಗಾಣದಲ್ಲಿ, ಮಹಾರಾಷ್ಟ್ರದಲ್ಲಿ, ಆಂಧ್ರದಲ್ಲಿ ಬೇರೆ ಬೇರೆ ಕಡೆ ಸಂಚಾರ ಮಾಡಿ ಬಸವ ತತ್ವದ ಪ್ರಚಾರ ಪ್ರಸಾರ ಮಾಡುವಂಥದಕ್ಕೆ ಇವತ್ತು ಅವರೇನು ದಣಿ ಶ್ರಮ ಮಾಡ್ತಾ ಇದ್ದಾರೆ, ಅವ್ರು ಎಷ್ಟೇ ಅವರಿಗೆ ಪ್ರಶಂಸೆ ಮಾಡಿದ್ರು ಕಡಿಮೆ ಇದೆ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಶೈಕ್ಷಣಿಕ ಕ್ಷೇತ್ರದಲ್ಲೂ ಒಂದಾನೊಂದು ಕಾಲದಲ್ಲಿ ನಾವೆಲ್ಲ ನೋಡಿದ್ದೇವೆ, ನಮ್ದೆಲ್ಲ ಚಿತ್ತ ನಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಿಸ್ಬೇಕಪ್ಪ ಅಂತ ಹೇಳಿದ್ರೆ ನಾವೆಲ್ಲ ಮಕ್ಕಳಿಗೆ ಧಾರವಾಡ ಕಳಿಸ್ಬೇಕಾ ಅಥವಾ ಮೈಸೂರು ಕಳಿಸ್ಬೇಕಾ, ಮ್ಯಾಂಗ್ಳೂರ್ ಕಳಿಸ್ಬೇಕಾ, ಬ್ಯಾಂಗ್ಳೂರ್ ಕಳಿಸ್ಬೇಕಾ ಅನ್ನುವಂಥ ಆಲೋಚನೆ ಮಾಡ್ತಾ ಇದ್ದೀವಿ. ಆದರೆ ಪರಂಪೂಜ್ಯ ಬಸವಲಿಂಗ ಪಟ್ಟದೇವರು ಇವರು ಗುರುಕುಲ ಮುಖಾಂತರ, ಹಿರೇಮಠ ಸಂಸ್ಥಾನದ ಈ ಒಂದು ಟ್ರಸ್ಟ್ ಮುಖಾಂತರ ಶಾಲೆ ಕಾಲೇಜುಗಳನ್ನು ಪ್ರಾರಂಭ ಮಾಡಿ ಇವತ್ತು ಬೇರೆ ಭಾಗದಿಂದ ಬರುವಂತ ವಿದ್ಯಾರ್ಥಿಗಳು ಅವರ ಚಿತ್ತನೂ ನಮ್ಮ ಕಡೆ, ನಮ್ಮ ಚಿತ್ತ ಆ ಕಡೆ ಇರ್ತಿತ್ತು, ಈಗ ಅವರ ಚಿತ್ತ ಭಾಲ್ಕಿ ಕಡೆ ಮಾಡುವಂತ ಒಂದು ಶಕ್ತಿ, ಆ ಕೆಲಸ ಯಾರಾದರೂ ಮಾಡಿದ್ರೆ ಅದು ಪರಂಪೂಜ್ಯ ಬಸವಲಿಂಗ ಪಟ್ಟದೇವರು ಮಾಡಿದ್ದಾರೆ ಅಂತ ಹೇಳ್ಬೋದು. ಅದು ಎಲ್ಲಕ್ಕಿಂತ ದೊಡ್ಡ ವಿಷಯ, ಇಡೀ ಜಗತ್ತಿಗೆ ಮಾದರಿ ಆದಂಥದ್ದು ಆದರ್ಶ ಅಂತ ಹೇಳಿದ್ರೆ ಏನಪ್ಪಾ, ನಮ್ಮ ಮಕ್ಕಳೇ ಮುಂದಿನ ಈ ದೇಶದ ನಾಡಿನ ನಾಗರಿಕರು. ಮಾನವೀಯತೆ ಬಗ್ಗೆ ಮಾತಾಡ್ತೀವಿ ನಾವೆಲ್ಲ, ನೈತಿಕತೆ ಬಗ್ಗೆ ಮಾತಾಡ್ತೀವಿ, ಆದರೆ ಯಾರೋ ಬಡವರಿದ್ದಾರೆ, ನಿರ್ಗತಿಕರಿದ್ದಾರೆ, ಬುದ್ಧಿಮಾಂದ್ಯರಿದ್ದಾರೆ, ವಿಶೇಷ ಚೇತನ ಮಕ್ಕಳಿದ್ದಾರೆ. ಇವತ್ತು ಯಾರು ನಾವೆಲ್ಲ ನೋಡ್ತಾ ಇದ್ದೀವಿ, ಇವತ್ತು ಅಂತ ಒಂದು ಮಕ್ಕಳಿಗೆ ಇವತ್ತು ಯಾರು ಜನ್ಮ ತಾಳಿದ ಮೇಲೆ ತಿಪ್ಪೆಯಲ್ಲಿ ಎಸೆದಂಥವ್ರು, ದೇವಾಲಯದಲ್ಲಿ ಬಿಟ್ಟು ಹೋಗಿದಂಥವ್ರು, ಅಕ್ಕಪಕ್ಕದಲ್ಲಿ ಇವತ್ತು ದಾರಿಯಲ್ಲಿ ಹಂಗೆ ಎಸೆದು ಹೋಗಿದಂಥವ್ರು, ಅಂತ ಒಂದು ನಿರ್ಗತಿಕ ಮಕ್ಕಳಿಗೆ, ಯಾವ ಅನಾಥ ಮಕ್ಕಳಿಗಾಗಿ ಇವತ್ತು ಅನಾಥಾಶ್ರಮ ಯಾರು ಮಾಡ್ತಾರೆ? ಸ್ವತಃ ತಂದೆ ತಾಯಿಗಳೇ. ಇಂಥ ಒಂದು ಇವತ್ತಿನ ಒಂದು ವ್ಯವಸ್ಥೆಯಲ್ಲಿ ನಾವು ನೋಡ್ತಾ ಇದ್ದೇವೆ. ಬಾ ಮನುಷ್ಯ ಇವತ್ತು ಮಷೀನ್ ತರ ಆಗ್ಬಿಟ್ಟಿದ್ದಾನೆ. ಅವನಿಗೆ ಪ್ರೀತಿ, ವಿಶ್ವಾಸ, ನಂಬಿಕೆ ಎಲ್ಲ ಕಡಿಮೆ ಆಗ್ತಾ ಇದೆ. ಕೃತಕ ಬುದ್ಧಿಮತ್ತೆ ಬಂದಿದೆ, ನೀವು ನೋಡಿದಿರಿ.
ಯಾವ ರೀತಿಯಲ್ಲಿ ಅನಾಹುತಗಳು ಆಗ್ತಾ ಇದ್ದಾವೆ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೀರಿ, ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೇವೆ. ಮಕ್ಕಳೆಲ್ಲ ಅದರಲ್ಲೇ ತಲ್ಲೀನರಾಗಿದ್ದಾರೆ. ಒಳ್ಳೇದು ಇದೆ, ಕೆಟ್ಟದಿದೆ. ಕೆಟ್ಟದ್ದು ಬಹಳ ಜ- ಬೇಗ ಮಕ್ಕಳಿಗೆ ಅಂಟಿಕೊಳ್ಳುತ್ತದೆ. ಕುಟುಂಬ ವ್ಯವಸ್ಥೆನೇ ಹಾಳಾಗಿ ಹೋಗಿದೆ. ಅಂಥದ್ರಲ್ಲಿ ಆ ಒಂದು ನಿರ್ಗತಿಕ ಮಕ್ಕಳಿಗೆ, ಬುದ್ಧಿಮಾಂದ್ಯ ಮಕ್ಕಳಿಗೆ, ಇವತ್ತು ಅಂಗವಿಕಲ ವಿಶೇಷಚೇತನ ಮಕ್ಕಳಿಗೆ ಅವರಿಗೆ ದತ್ತಕ್ಕೆ ತೆಗೆದುಕೊಂಡು ಕಾನೂನು ರೀತಿಯ ಕೋರ್ಟ್ಗೆ ಹೋಗಿ ಇವತ್ತು ಆ ಒಂದು ದತ್ತಕ ಕೇಂದ್ರವನ್ನು ಪ್ರಾರಂಭ ಮಾಡಿ ರಾಜ್ಯ ಕೇಂದ್ರ ಸರ್ಕಾರದ ನಿಯಮಾವಳಿಗಳನ್ನು ಪಾಲಿಸಿ ಸುಮಾರು ನೂರಾರು ಮಕ್ಕಳಿಗೆ ತಂದೆ ತಾಯಿಗಳಾಗಿ ಅವರಿಗೆ ಪಾಲನೆ ಪೋಷಣೆ ಮಾಡಿ ಅವ್ರಿಗೆ ಒಳ್ಳೆಯ ಸಂಸ್ಕಾರ ಕೊಟ್ಟು ಶಿಕ್ಷಣ ಕೊಟ್ಟು ಅವರಿಗೆ ಉನ್ನತ ಮಟ್ಟದ ಪ್ರಜೆಗಳನ್ನಾಗಿ ಏನ್ ಮಾಡ್ತಾ ಇದ್ದಾರೆ. ಇದು ನಿಜವಾಗಿಯೂ ಒಂದು ದೇವರ ಕೆಲಸ, ಬಹಳ ಅತ್ಯಂತ ಒಂದು ಪ್ರಶಂಸನೀಯ ಕಾರ್ಯ ಪರಮ ಪೂಜ್ಯ ಬಸವಲಿಂಗ ಪಟ್ಟದೇವರು ಮಾಡ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದಕ್ಕೆ ಆತ್ಮೀಯ ಬಂಧುಗಳೇ, ಅವ್ರ ಬಗ್ಗೆ ಎಷ್ಟು ಹೇಳಿದ್ರೇನು ಕಡಿಮೆನೇ ಇದೆ. ಹೀಗಾಗಿ ಇವತ್ತು ಅವರ ಅಮೃತ ಮಹೋತ್ಸವ ಕಾರ್ಯಕ್ರಮ ನಾವೆಲ್ಲ ಮಾಡ್ತಾ ಇದ್ದೇವೆ. ಅವ್ರೇನು ನಮ್ಗೆ ದಾರಿ ತೋರಿಸ್ಕೊಟ್ಟಿದ್ದಾರೆ ಇವತ್ತಿನ ಪೀಳಿಗೆಗೆ ನಾವೇನು ಹೇಳಬೇಕಾಗಿದೆ ಅಪ್ಪ, ವ್ಯಸನ ಮುಕ್ತ ಸಮಾಜ ನಿರ್ಮಾಣ ಮಾಡ್ರಿ ಅಂತೇಳಿ ಹೇಳಿ. ಪರಿವಾರಗಳು ಹಾಳಾಗ್ತಾ ಇದೆ, ಮಕ್ಕಳು ದಾರಿ ತಪ್ಪಿ ಹೋಗ್ತಾ ಇದ್ದಾರೆ, ಪಾಶ್ಚಿಮಾತ್ಯ ರಾಷ್ಟ್ರದ ಅನುಕರಣೆ ಮಾಡ್ತಾ ಇದ್ದಾರೆ. ದುಶ್ಚಟ, ದುರ್ಗುಣಗಳು, ದುರ್ಬುದ್ಧಿ. ಯಾಕೆಂದ್ರೆ ಅವರಿಗೆ ಸಂಸ್ಕಾರ ಇಲ್ಲ. ಬಹಳ ನಾವೆಲ್ಲ ಗಲಿಬಿಲಿ ಇದ್ದೀವಿ. ಬೆಳಗ್ಗೆ ಎದ್ರೆ ಆಯ್ತು ಒತ್ತಡ, ಒತ್ತಡದ ಜೀವನದಲ್ಲಿ ಹೆಂಗಾದ್ರೂ ಮಾಡಿ ಹಣ ಗಳಿಸ್ಬೇಕು, ಹೆಂಗಾದ್ರೂ ಮಾಡಿ ಯಶಸ್ಸು ಗಳಿಸ್ಬೇಕು, ಹೆಂಗಾದ್ರೂ ಮಾಡಿ ದೊಡ್ಡ ಹುದ್ದೆ ಪಡಿಬೇಕು. ಇದ್ರಲ್ಲಿ ಏನಾಗಿದೆ, ಎಲ್ಲರೂ ನಮ್ಮೆಲ್ಲರಿಗೂ ಸೇರಿಸ್ಕೊಂಡು ಹೇಳ್ತಾ ಇದ್ದೇನೆ ನಾನು. ಇದರಲ್ಲಿ ಇವತ್ತು ಮಾನವೀಯ ಮೌಲ್ಯಗಳು, ನೈತಿಕ ಮೌಲ್ಯಗಳು ಹಾಳಾಗಿ ಹೋಗಿದೆ. ಹೀಗಾಗಿ ಏನು ಮಕ್ಕಳು ಇವತ್ತು ನಶೆ ಮಾಡುವಂಥದ್ದು, ಧೂಮ್ರಪಾನ ಮಾಡುವಂಥದ್ದು, ಮದ್ಯಪಾನ ಮಾಡುವಂಥದ್ದು, ಬರೀ ದಿನನಿತ್ಯ ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಅದೊಂದು ಪಿಡುಗು, ಕ್ಯಾನ್ಸರ್ ಥರ. ಏನಪ್ಪಾ ಅಂದರೆ ಬರೀ ಫೇಸ್ಬುಕ್ ನೋಡುವಂಥದ್ದು, ಎರಡು ಮೂರು ಗಂಟೆ ನೋಡಿದರೆ ಪರವಾಗಿಲ್ಲ, ರಾತ್ರಿ ಸಹಿತ ಅದರಲ್ಲೇ ತೊಡಗಿಸ್ಕೊಳ್ತಾ ಇದ್ದಾರೆ. ಇದು ಅವರ ಆರೋಗ್ಯಕ್ಕೂ ಹಾನಿ ಇದೆ. ಇವತ್ತು ಅವರ ಮನಸ್ಸೇನಿದೆ ಅಲ್ಲ, ಮೆದುಳು ದುರ್ಬಲ ಆಗ್ತಾ ಇದೆ, ಅವರಿಗೆ ಮಾನಸಿಕ ಖಿನ್ನತೆಗೆ ಒಳಗಾಗ್ತಾ ಇದ್ದಾರೆ. ಇವತ್ತು ಅವರ ಅವರಿಗೆಲ್ಲ ಹೋಗಿ ಎಲ್ಲಾದರೂ ನಾವು ಇವತ್ತು ಮಾನಸಿಕ ಚಿಕಿತ್ಸೆ ಕೊಡುವಂಥ ಒಂದು ಪರಿಸ್ಥಿತಿ ಇವತ್ತು ಬಂದಿದೆ ಪ್ರತಿಯೊಂದು ಪರಿವಾರಕ್ಕೆ. ಇದೆಲ್ಲ ನಿವಾರಣೆ ಆಗಬೇಕು ಅಂತ ಹೇಳಿದ್ರೆ ಮತ್ತೆ ಪೂಜ್ಯರು ಅದನ್ನು ಏನು ಅವಶ್ಯಕತೆ ಇದೆ ಸಮಾಜಕ್ಕೆ ಅಂಥ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಒಂದು ಬದಲಾವಣೆ, ಪರಿವರ್ತನೆ, ವ್ಯಸನಮುಕ್ತ ಸಮಾಜ ನಿರ್ಮಾಣ ಮಾಡುವಂಥ ರೀತಿಯಲ್ಲಿ ತಮ್ಮಲ್ಲಿ ಅದ್ಭುತವಾದಂಥ ಶಕ್ತಿ ಇದೆ.
ಇವತ್ತು ನೀವು ಹೇಳಿದರೆ ಎಷ್ಟು ಜನ ಒಪ್ತಾರೆ, ನಾವು ಬೇರೆ ಯಾರಾದರೂ ಹೇಳಿದರೆ ಆಗೋದಿಲ್ಲ. ಆ ನಿಟ್ಟಿನಲ್ಲಿನೂ ಇವತ್ತು ಈ ಒಂದು ನಮ್ಮ ಮಠದಿಂದ ಆ ಒಂದು ಕಾರ್ಯ ಆಗಲಿ, ನಮ್ಮೆಲ್ಲರ ಸಂಪೂರ್ಣ ಬೆಂಬಲ, ಸಹಕಾರ, ಸಹಯೋಗ ಸದಾ ಇದೆ ಅನ್ನುವಂಥ ಒಂದು ಮಾತನ್ನು ಹೇಳಿ, ಇವತ್ತು ನಮಗೆ ಮಠಕ್ಕೆ ಅವಿನಾಭಾವವಾದಂಥ ಒಂದು ಸಂಬಂಧ ಇದೆ. ಹೀಗಾಗಿ ಪೂಜ್ಯರ ಎಲ್ಲ ಕೆಲಸಗಳಿಗೆ ನಮ್ದು ಸಂಪೂರ್ಣ ಸಹಯೋಗ ಇದೆ. ಪೂಜ್ಯರಿಗೆ ಗೊತ್ತು, ನಾವೆಲ್ಲ ಸೇರಿ ಏನು ಹಿಂದೆ ಇವತ್ತು ನಾವು ಅಮೃತ ಮಹೋತ್ಸವ ಮಾಡ್ತಾ ಇದ್ದೀವಿ. ಬರುವಂಥ ದಿನಮಾನಗಳಲ್ಲಿ ಪರಮಪೂಜ್ಯ ಚನ್ನಬಸವ ಪಟ್ಟದ್ದೇವರ ಶತಮಾನೋತ್ಸವ ಮಾಡಿದ್ದೀವಿ. ನಮ್ಮ ತಂದೆಯವರ ಒಂದು ಸಂಕಲ್ಪ ಇತ್ತು, ರಾಷ್ಟ್ರಪತಿಗಳಿಗೆ ಕರೆದುಕೊಂಡು ಬಂದು ಅವರ ಶತಮಾನೋತ್ಸವ ಮಾಡಬೇಕು ಅಂತ ಆರು ತಿಂಗಳು ಉಪವಾಸ ಮಾಡಿದ್ರು ಅವರು. ಯಾಕೆ ಪ್ರಧಾನಮಂತ್ರಿ ದೇವೇಗೌಡರು ಬರ್ತೀನಿ ಅಂತೇಳಿ ಹೇಳಿ ಬರಂಗಿಲ್ಲ ಅಂತೇಳಿ ಹೇಳಿ ಹೇಳಿದಾಗ ಅವ್ರಿಗಿಂತ ದೊಡ್ಡ ವ್ಯಕ್ತಿ ಕಡೆಯಿಂದ ನಮ್ಮ ಪರಮ ಪೂಜ್ಯ ಚನ್ನಬಸವ ಪಟ್ಟದೇವರಿಗೆ ಸನ್ಮಾನ ಆಗಬೇಕು ಅಂತೇಳಿ ಹೇಳಿ ಜಿದ್ದಿಟ್ಕೊಂಡು ರಾಮಚಂದ್ರ ವೀರಪ್ಪ ಕರ್ಕೊಂಡು ಹೋಗಿ ಶಂಕರ್ ದಯಾಳ್ ಶರ್ಮಾ ಅವರಿಗೆ ಕರೆಸಿ ಅವರ ಒಂದು ಶತಮಾನೋತ್ಸವ ಮಾಡಿದರು. ಅದೇ ರೀತಿಯಲ್ಲಿ ಪರಮ ಪೂಜ್ಯ ಬಸವಲಿಂಗ ಪಟ್ಟದೇವರ ಶತಮಾನೋತ್ಸವ ಇವತ್ತು ಇದಕ್ಕೆ ಪ್ರಾರಂಭ ಆಗಿದೆ. ಇದನ್ನು ಮುಂದುವರಿಸ್ಕೊಂಡು ಹೋಗ್ತೀವಿ. ಎಲ್ಲರೂ ಸೇರಿ ಒಂದು ಕಾರ್ಯಯೋಜನೆ ಹಾಕಿಕೊಂಡು ಇವತ್ತು ಸಮಾಜದ ಒಳಿತಿಗಾಗಿ ಎಲ್ಲರಿಗೂ ಅದರ ಬಗ್ಗೆ ಮಾಹಿತಿ ಕೊಟ್ಟು ಒಂದು ಒಂದು ಪರಿವರ್ತನೆ, ಬದಲಾವಣೆ ಆಗುವಂಥ ರೀತಿಯಲ್ಲಿ ಅತ್ಯಂತ ರಚನಾತ್ಮಕವಾಗಿ ಈ ಒಂದು ಅವರ ಒಂದು ಅಮೃತ ಮಹೋತ್ಸವ ಕಾರ್ಯ ಕಾರ್ಯಕ್ರಮ ಒಂದು ಆಚರಣೆ ಮಾಡೋಣ. ಆ ಭಗವಂತನು, ವಿಶ್ವಗುರು ಬಸವಣ್ಣ, ಎಲ್ಲ ಬಸವಾದಿ ಶರಣರು ಅವರಿಗೆ ನಾನೆಲ್ಲ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ ಇದ್ದೀನಿ. ಪರಮ ಪೂಜ್ಯ ಬಸವಲಿಂಗ ಪಟ್ಟದೇವರಿಗೆ ಇನ್ನೂ ಹೆಚ್ಚಿನ ಉತ್ತಮ ಆರೋಗ್ಯ ಕೊಡಲಿ, ಅವ್ರಿಗೆ ಇನ್ನೂ ಹೆಚ್ಚಿನ ಆಯುಷ್ಯ ಕೊಡಲಿ, ಅವರು ಶತಾಯುಷ್ಯಗಳಾಗಲಿ. ಇದೇ ರೀತಿಯಲ್ಲಿ ಮುಂದೆ ಮತ್ತೆ ಇಪ್ಪತ್ತೈದು ವರ್ಷ ನಂತರ ಅವರ ಶತಮಾನೋತ್ಸವ ಕಾರ್ಯಕ್ರಮ ಮಾಡೋಣ. ಅವರ ಆಶೀರ್ವಾದ ಸದಾ ಇವತ್ತು ನಮ್ಮ ನಮಗೆ ಇರಲಿ, ಮಾರ್ಗದರ್ಶನ ಇರಲಿ ಅನ್ನುವಂಥ ಮಾತನ್ನು ಹೇಳಿ ನಮ್ಮೆಲ್ಲರಿಗೆ ಇಂಥ ಒಂದು ಪವಿತ್ರವಾದಂಥ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿ ಎರಡು ಮಾತುಗಳನ್ನು ಹೇಳಿಕೆ ಅವಕಾಶ ಮಾಡಿಕೊಡೋದಕ್ಕಾಗಿ ಎಲ್ಲರಿಗೂ ವಂದಿಸಿ ಎರಡು ಮಾತು ಮುಗಿಸ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ.